ಕೊಟ್ಟಿದ್ವಿ. ಈಗ ಅಧ್ಯಕ್ಷರಾಗಿ ನಿಮಗೆ ಜವಾಬ್ದಾರಿ ಜಾಸ್ತಿ ಇದೆ ಮತ್ತು ನಮಗೆ ಹೆಚ್ಚು ಆದಾಯ ಬರುವಂಥ ಅವಕಾಶ ಇರುವಂಥದ್ದು. ಹೆಚ್ಚು ಆದಾಯ ಬಂದರೆ ನಮ್ಮ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೂ ಅನುಕೂಲ ಆಯ್ತದೆ. ಈ ದೃಷ್ಟಿಯಲ್ಲಿ ಬಹಿರಂಗ ಹರಾಜಿಗೆ ಹರಾಜಾದರೆ ವೈಜ್ಞಾನಿಕವಾಗಿ ಸರ್ಕಾರದ ಉದ್ದೇಶಗಳು ನಿಯಮಗಳ ಅನುಸಾರವಾಗಿ ಆದಾಗ ಯಾರು ಸಲ್ಬೇಕು ಅವ್ರು ಸಲ್ತದೆ, ನಿಮ್ಗೆ ಹೆಚ್ಚು ಆದಾಯ ಬರ್ತದೆ. ಹೆಚ್ಚು ಆದಾಯ ಬಂದಾಗ ಆಟೋಮೆಟಿಕ್ಕಾಗಿ ಪುರಸಭೆ ವ್ಯಾಪ್ತಿಯಲ್ಲಿ ಉದ್ಧಾರ ಆಗೋದಕ್ಕೆ, ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಎಲ್ಲ ಅನುಕೂಲ ಆಯ್ತದೆ. ಈ ನಿಟ್ಟಿನಲ್ಲಿ ಆ ಬಹಿರಂಗ ಹರಾಜಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮಗೆ ಮನವಿ ಮಾಡ್ತೀವಿ.
ಮತ್ತೆ ಇವತ್ತು ಇವ ಇವತ್ತೊಂದು ಇದು ಮಾಡಿ.
ಏನಂದರೆ ಅಲ್ಲಿ ಇವತ್ತೇನಾಗಿದೆ ಅಂದರೆ, ಇವತ್ತೇನೋ ಬಹಿರಂಗ ಹರಾಜುಗಳನ್ನ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮದು ಮಾಹಿತಿ. ನಾವು ಹಿಂದೆನೂ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಏನು ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಮಳಿಗೆಗಳು ನೂರ ಮೂವತ್ತಕ್ಕೂ ಹೆಚ್ಚು ಏನು ಮಳಿಗೆಗಳಿದೆ, ಅದನ್ನ ಪಾರದರ್ಶಕವಾಗಿ ನಿಯಮಾನುಸಾರವಾಗಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಒಂದಷ್ಟು ಪ್ರಚಾರ ಕೊಟ್ಟು, ಒಂದಷ್ಟು ಪ- ಕರಪತ್ರಗಳನ್ನು ಕೊಟ್ಟು, ಇವತ್ತಿನ ನಿರುದ್ಯೋಗಿ ಆಲೆ ಹರಾಜಾಗಿರೋದು ನಮ್ಮ ಬುದ್ಧಿ ತಿಳಿಯುವಂತೂ ಗೊತ್ತಿಲ್ಲ, ಅಂತಿಮತೆ ಯಾವಾಗ ಆಗಿದೆ ಅಂತಲೂ ಅದು ಗೊತ್ತಿಲ್ಲ. ಅದೆಲ್ಲನೂ ಇವತ್ತಿನ ನಿರುದ್ಯೋಗಿಗಳಿಗೆ ಅವಕಾಶ ಆಗಲಿ ಮತ್ತೆ ಪುರಸಭೆಗೆ ಆದಾಯ ಬರಲಿ ಅನ್ನೋದು ನಮ್ಮ ಉದ್ದೇ ಅತಿ ಹೆಚ್ಚು ಆಸಕ್ತಿ.
ಪುರಸಭೆಗೆ ಆದಾಯ ಬರೋಕ್ಕೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ ನಾವು.
ಇಲ್ಲ, ಆದ್ರೆ ಐದು ಪರ್ಸೆಂಟ್ ಅಲ್ಲ, ಬಹಿರಂಗ ಹರಾಜು ನಿಯಮಾನುಸಾರವಾಗಿ ಬಹಿರಂಗ ಸ್ಥಳದಲ್ಲಿ ಹರಾಜು ಮಾಡಿದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಆಸಕ್ತರು ಬರ್ತಾರೆ.
ಅದು ಬೇರೆ ಇವ್ರು ಹೇಳ್ ಹೇಳ್ತೀನಿ ಸುಮ್ಮನೆ. ಮಳಿಗೆಗಳು ಹೇಳ್ತಾ ಇರೋದು ನೂರ ಇಪ್ಪತ್ತು ನೂರೈದು ಮಳಿಗೆ.
ಆ ಬಂದಂಥ ಸಂದರ್ಭದಲ್ಲಿ ಹೆಚ್ಚಿನ ರೀತಿ ಬೀಟ್ ಹೋಗ್ತಾರೆ. ಆಗ ಆದಾಯ ಪುರಸಭೆಗೆ ಬರ್ತದೆ, ಪಾರದರ್ಶಕತೆ ಆಯ್ತದೆ. ಕ ಇವತ್ತು ಯಾವುದೇ ಇರಲಿ ಕಾನೂನು ಚೌಕಟ್ಟೊಳಗೆ ಹೋದ ಹೋದ್ರೆ ಇವತ್ತಿನ ಯುವ ಯುವಕರಿಗೆ ಎಲ್ಲರಿಗೂ ಅವಕಾಶಗಳಾಗ್ತವೆ ಅಂತ ನಮ್ಮ ಒಂದು ಒತ್ತಾಯ.
ನೀ.